ತುಂಬಾ ವರ್ಷಗಳಿಂದ ಏನು ನೆನೆಗುದಿಗೆ ಬಿದ್ದಂಥದ್ದು, ರಾಜ್ಯ ಸರ್ಕಾರ ಹಣ ಒಂದ ಹೊಂದಾಣಿಕೆ ಮಾಡದೆ ಅಭಿವೃದ್ಧಿ ಕೆಲಸ ಏನು ಕ್ಷೀಣಿತವಾಗಿತ್ತು, ಈಗ ಅದು ಪ್ರಾರಂಭ ಆಗುವಂತ ಸಮಯ ಬಂದಿದೆ. ಜನಕ್ಕೆ ಗೊತ್ತಾಗಬೇಕಾಗಿದೆ, ಮೋದಿಜಿ ಅವರು ಏನು ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ಲಿಕ್ಕೆ ಬರ್ತಾರೆ, ಬೆಂಗಳೂರಿಗೆ ಡೆವಲಪ್ಮೆಂಟ್ ಮಾಡೋ ಅಂತ ಕೆಲಸಕ್ಕೆ ಬರ್ತಾರೆ. ಆದ್ರೆ Rahul gandhi ಅವರು ನಿನ್ನೆ ಬಂದು ಅವರೇ ಆಪಾದನೆ ಮಾಡ್ತಾರೆ, ಅವರೇ ಕಾಂಗ್ರೆಸ್ ಸರ್ಕಾರ ಇರುವಂತದ್ದು, ತನಿಖೆ ಮಾಡಿಸಿ ಮಾಡ್ಬೋದಲ್ಲ, ಏನ್ ಬೇಕಾದ್ರೂ ಕಾನೂನು ಪ್ರಕಾರ. ಮಾಡೋದಿಲ್ಲ ಅವರು. ಸುಮ್ಮನೆ ಹಿಟ್ ಅಂಡ್ ರನ್ ಕೇಸ್ ಏನೋ ಬಂದು ಒಂದು ಆಪಾದನೆ ಮಾಡಿ ಓಡೋಗ್ಬಿಡೋದು ತಿರುಗಿ. ನಿನ್ನೆ ಅವ್ರು ಚುನಾವಣಾ ಆಯೋಗಕ್ಕೆ ಹೋಗಿದ್ದಾರೆ, ಅವ್ರು ಕಂಪ್ಲೇಂಟೇ ಕೊಟ್ಟಿಲ್ಲ, ಅವರು ರೈಟಿಂಗ್ ಅಲ್ಲಿ ಕಂಪ್ಲೇಂಟೇ ಕೊಟ್ಟಿಲ್ಲ, ಇವ್ರ ಹೆಸರು ಇಲ್ಲ ಅದ್ರಲ್ಲಿ, ಯಾರೋ ದಾರಿಯಲ್ಲಿ ಹೋಗೋರ ಹೆಸರು ಹಾಕ್ಬಿಟ್ಟು ಕೊಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇವ್ರಿಗಷ್ಟು ಧೈರ್ಯ ಇದ್ರೆ, ಇವ್ರು ಕರೆಕ್ಟ್ ಅನ್ಸಿದ್ರೆ, ಕಾನೂನು ಪ್ರಕಾರ ಇದ್ರೆ ಅದು ಚುನಾವಣಾ ಆಯೋಗ ಕೊಡ್ಬೋದಲ್ವಾ? ಅವ್ರು ಕೊಟ್ಟೇ ಇಲ್ಲ, ಅಫಿಡೇವಿಟ್ ಕೊಡಿ ಅಂದ್ರು ಕೊಟ್ಟಿಲ್ಲ ಅವರು. ಆದ್ರಿಂದ ಇವರೆಲ್ಲ ಹಿಟ್ ಅಂಡ್ ರನ್ ಕೇಸ್ ಆಗಿದ್ದಾರೆ. ಅವು ಅವರು ಯಾವ ರೀತಿ ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಆಡಳಿತ ಇದೆ ಅಂತ ನಮಗೆಲ್ಲ ಕೂಡ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ಏನೋ ಬಿ ಡಿ ಎದಲ್ಲಿ ಪ್ಲಾನ್ಗೆ ಹೋದ್ರೆ, ಬಿ ಎಂ ಆರ್ ಡಿ ಎದಲ್ಲಿ ಪ್ಲಾನ್ಗೆ ಹೋದ್ರೆ ಎಲ್ಲ ಕಡೆ ನೂರು ರೂಪಾಯಿ ಒಂದು ಸ್ಕ್ವೇರ್ ಫೀಟ್ಗೆ. ನಾನು ಇಲ್ಲಿ ವಿಧಾನಸಭೆಯಲ್ಲೂ ಕೂಡ ಮಾತಾಡಿದ್ದೀನಿ, ತಮಗೆಲ್ಲ ಕೂಡ ಗೊತ್ತಿದೆ. ಮತ್ತೆ ಈ ಬಿ ಡಿ ಎ ಕಾಂಪ್ಲೆಕ್ಸ್ ಅನ್ನ ಕೂಡ ಒಡೆದು ಇದನ್ನು ಕೂಡ ಮಾರಾಟ ಮಾಡ್ಕೊಳ್ಳುವಂಥದ್ದು ಯಾವ ಸ್ಥಿತಿಗೆ ತಲುಪಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಇದು ಒಂದೇ ಅಲ್ಲ, ಬೆಂಗಳೂರಿನ ಒಂಬತ್ತು ಕಾಂಪ್ಲೆಕ್ಸ್ಗಳನ್ನ ಒಡೆದು ಮಾಡುವಂಥದ್ದು. ಬಿ ಡಿ ಎದವ್ರ ಯೋಗ್ಯತೆನೇ ಇಲ್ವಾ ದುಡ್ಡಿಗೆ? ಅವ್ರು ಏನೋ ಒಂದು ನೂರೈವತ್ತು ಕೋಟಿ ಖರ್ಚು ಮಾಡಿ, ಇದು ಬರೀ ಹದಿನೈದು ವರ್ಷ ಆಗಿದೆ ಬಿಲ್ಡಿಂಗ್ ಕಂಪ್ಲೀಟ್ ಆಗಿ, ಇಂಥ ಬಿಲ್ಡಿಂಗ್ ಹೊಡಿತಾರೆ ಅಂತ ಹೇಳಿದ್ರೆ ನೀವು ಆಲೋಚನೆ ಮಾಡ್ಬೇಕಲ್ವಾ? ಈ ತರದ ಒಂಬತ್ತು ಕಾಂಪ್ಲೆಕ್ಸ್ ಹೊಡೆದು ಪ್ರೈವೇಟ್ ಅವ್ರು ಕೊಟ್ಟು ಅವರು ಉದ್ಧಾರ ಮಾಡೋ ರೀತಿನ ಮಾಡ್ತಾ ಇದ್ದಾರೆ. ಇನ್ನು ನಿಮ್ಗೆಲ್ಲ ಕೂಡ ಗೊತ್ತಿದೆ, ಎಚ್ ಎಸ್ ಆರ್ ಅಲ್ಲಿ ಐವತ್ತು ಸಾವಿರ ರೂಪಾಯಿಗಿಂತ ಹೆಚ್ಚು ಒಂದು ಸ್ಕ್ವೇರ್ ಫೀಟ್ ಇದೆ. ಜಾಯಿಂಟ್ ಡೆವಲಪ್ಮೆಂಟ್ ಮಾಡೋ ಕಟ್ಟಕ್ಕೆ ಎಷ್ಟು ಬೇಕು? ಎರಡು ಎರಡೂವರೆ ಸಾವಿರ ರೂಪಾಯಿ ಬೇಕು. ನಾಲ್ಕು ಸಾವಿರ ರೂಪಾಯಿ ಇಟ್ಕೊಳ್ಳಿ, ಎಲ್ಲ ಕಟ್ಟಲಿಕ್ಕೆ ಬೇಕಾಗಿರುವಂತದ್ದು ಒಂದು ನೂರೈವತ್ತು ಕೋಟಿ ಅಷ್ಟೇ. ಇದ್ರ ಬೆಲೆ ಎರಡ್ ಸಾವಿರ ಕೋಟಿ ಇದೆ, ಜಾಗದ ಬೆಲೆ ಎರಡು ಸಾವಿರ ಕೋಟಿ. ಎರಡ್ ಸಾವಿರ ಕೋಟಿಯಲ್ಲಿ ಸಾವಿರದ ಐನೂರು ಕೋಟಿ ಅವ್ರಿಗೆ ಯಾರಿಗೋ ಫ್ರೀಯಾಗಿ ಕೊಡ್ತಾರೆ ಅಂತ ಹೇಳಿದ್ರೆ ಇನ್ನು ಯಾವ ರೀತಿ ಲೂಟಿಗೆ ಇಳಿದಿದೆ ಸರ್ಕಾರ ಅಂತ ನಮ್ಗೆಲ್ಲ ಅರ್ಥ ಆಗ್ತಾ ಇದೆ. ಆದ್ರಿಂದ ಈ ಸರ್ಕಾರದ ಬಗ್ಗೆ ಜನಕ್ಕೆ ಯಾರಿಗೂ ಕೂಡ ಒಳ್ಳೆ ಅಭಿಪ್ರಾಯ ಇಲ್ಲ. ಅವರು ಎಲೆಕ್ಟ್ರಿಸಿಟಿ ಚಾರ್ಜಸ್ ಜಾಸ್ತಿ ಮಾಡಿದಾಯ್ತು, ಎಲ್ಲದರಲ್ಲೂ ಜಾಸ್ತಿ ಮಾಡಿದಾಯ್ತು, ಏನರಲ್ಲೂ ಅವ್ರೇನು ಕಡಿಮೆ ಇಟ್ಟಿಲ್ಲ. ಹೀಗಾಗಿ ಅವರು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ಅವರು ರಾಗಿಗುಡ್ಡ ಮೆಟ್ರೋಗೆ ಬರ್ತಾರೆ. ಅಲ್ಲಿಂದ ಪ್ರಾರಂಭ ಆಗಿ ಮೆಟ್ರೋ ಅಲ್ಲಿ ಅವರು ಸಂಚಾರ ಮಾಡ್ತಾರೆ. ಅವರು ಮೊದಲು ಜಯದೇವ ಅಲ್ಲಿ ಹೊರಗಡೆ ಇರುವಂತ ಯಾರು ಕಾರ್ಯಕರ್ತರು ಇರ್ತಾರೆ ಅವರಿಗೆ ವಿಶ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ ಜಯದೇವ ಟರ್ಮಿನಲ್. ಅದಾದ್ಮೇಲೆ ಅವರು ನೆಕ್ಸ್ಟ್ ಬಂದು ಬಿ ಟಿ ಎಂ ಲೇಔಟ್, ಅಲ್ಲೂ ಕೂಡ ಅವರು ಹೊರಗಡೆ ಬಂದು ನಮ್ಮ ಎಲ್ಲ ಕಾರ್ಯಕರ್ತರಿಗೂ ಕೂಡ ವೇವ್ ಮಾಡಿ ಯಾರಾದ್ರೂ ಹತ್ರಕ್ಕೂ ಕರೆದು ಮಾತಾಡಿಸ್ಬೋದು, ಹೇಳಕ್ಕಾಗೋದಿಲ್ಲ, ಆ ರೀತಿ ಮಾಡ್ತಾರೆ. ಅದಾದ ನಂತರ ಸಿಲ್ಕ್ ಬೋರ್ಡ್ ಅಲ್ಲೂ ಕೂಡ ಅದೇ ರೀತಿ ಅವರು ಹೊರಗಡೆ ಬಂದು ನಮ್ಮ ಕಾರ್ಯಕರ್ತರನ್ನ ಮಾತಾಡಿಸ್ತಾರೆ. ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಬರುವಂತದ್ದು ಸಿಲ್ಕ್ ಬೋರ್ಡು ಮತ್ತೆ ಹೊಂಗಸಂದ್ರ ಮತ್ತೆ ಸಿಂಗಸಂದ್ರ, ಈ ಮೂರು ಭಾಗದಲ್ಲಿ ಪ್ರಧಾನಮಂತ್ರಿಗಳು ಹೊರಗಡೆ ಬಂದು, ಮೆಟ್ರೋ ಇಂದ ಹೊರಗಡೆ ಬಂದು ನಮ್ಮನ್ನ ಮಾತಾಡಿಸುವಂತ ಕೆಲಸ ಮಾಡ್ತಾರೆ. ಆದ್ರಿಂದ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅಲ್ಲಲ್ಲಿ ಒಂದ್ ನೂರು ನೂರೈವತ್ತು ಜನ, ಈಗ ಇನ್ನೂರು ಜನ ಅಂತ ಹೇಳಿದ್ರು, ನಿನ್ನೆವರೆಗೂ ನಲವತ್ತು ಜನ ಅಂತ ಹೇಳಿದ್ರು. ಆದ್ರಿಂದ ಈಗ ಕ್ಲಾರಿಟಿ ತಗೋತಾ ಇದೀವಿ. ಬಟ್ ಯಾರ್ಯಾರು ಇಲ್ಲಿ ಬರ್ಬೇಕು ಅನ್ಕೊಂಡಿದ್ರು ಅವ್ರಿಗೆಲ್ಲರಿಗೂ ಕೂಡ ಪಾಸ್ಗಳನ್ನ ಕೊಡುವಂತದಕ್ಕೆ ಮತ್ತೆ ತಾವು ಆಧಾರ್ ಕಾರ್ಡ್ಗಳು ಯಾರ್ಯಾರು ಇದ್ರೆ ಕೊಡಿ, ಆದಷ್ಟು ಪ್ರಯತ್ನವನ್ನ ನಾವು ಮಾಡ್ತೀವಿ. ಅದಾದ ನಂತರ ನಾವು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಅವರು ಮೆಟ್ರೋ ಇಳಿತಾರೆ. ಎಲೆಕ್ಟ್ರಾನಿಕ್ ಸಿಟಿ ಅಂದ್ರೆ ಎನ್ ಟಿ ಟಿ ಎಫ್. ನಾವು ಬೆಂಗಳೂರು ಸಿಟಿಯಿಂದ ಹೋಗಿ ಬಲಗಡೆಗೆ ಅಂದ್ರೆ ಎಲೆಕ್ಟ್ರಾನಿಕ್ ಸಿಟಿ ಫೇಸ್ ಒನ್ ಕಡೆಗೆ ನಾವೇನು ಟೋಲ್ ಇಳಿತೀವಿ, ಆ ಕಡೆಗೆ ಇಳಿತಾರೆ ಅವರು. ಇಳಿದು ಅಲ್ಲಿಂದ ಮುಂದಕ್ಕೆ ಒಂದು ಐನೂರು ಮೀಟರ್ ಮುಂದೆ ತ್ರಿಪಲ್ I T ಅನ್ನೋ ಒಂದು ಆಫೀಸ್ ಇದೆ. ಆ ಒಂದು ಆಫೀಸಲ್ಲಿ ಆಡಿಟೋರಿಯಂ ಇದೆ. ಅದರಲ್ಲಿ ಸುಮಾರು ಆರ್ನೂರು ಜನಕ್ಕಿಂತ ಹೆಚ್ಚು ಇರುವಂತಹ ಆಡಿಟೋರಿಯಂ ಅಲ್ಲಿ ಅವರು ಉದ್ಘಾಟನಾ ಭಾಷಣವನ್ನ ಮಾಡಿ ಅಲ್ಲಿಂದ ಅವರು ಮತ್ತೆ ವಾಪಸ್ ದೊಡ್ಡ ತೋಗೂರು ಮತ್ತೆ ಕೋನಪ್ಪನಗರ ಡಬಲ್ ರೋಡ್ ಇದೆಯಲ್ಲ, ಅದ್ರ ಮುಖಾಂತರ ಹೊರಗಡೆ ಬಂದು ಎಲೆಕ್ಟ್ರಾನಿಕ್ ಸಿಟಿಯಿಂದ ನೈಸ್ ರೋಡ್ ಕಡೆಗೆ ಹೋಗಿ ಅಲ್ಲಿಂದ ಅವರು ಮತ್ತೆ ವಾಪಸ್ ಹೆಲಿಪ್ಯಾಡ್ ಇಂದ ಎಚ್ ಎಲ್ಗೆ ಹೋಗ್ತಾರೆ. ಇದು ಕಾರ್ಯಕ್ರಮ ಇರುವಂತದ್ದು. ನಮಗೆ ಪಕ್ಷದ ಆದೇಶ ಆಗಿರುವಂತದ್ದು ಈ ಮೆಟ್ರೋ ನಿಲ್ದಾಣಗಳಲ್ಲಿ welcome ಮಾಡುವಂಥದ್ದು. ಮತ್ತೆ ನಾವು electronic city N T T F ಏನಿದೆ ಅಲ್ಲಿ ಹೊರಗಡೆ ಅವರಿಗೆ ನಾವು ಪುಷ್ಪವನ್ನು ಹಾಕೋ ಮೂಲಕ, ಈಗ ನಾವೆಲ್ಲ ಪುಟ್ಟೆನಹಳ್ಳಿ ಮತ್ತೆ ಜರಗನಹಳ್ಳಿ ಆ ಭಾಗದಲ್ಲಿ ನಾವು ಕಳೆದ ಸಲ ಮೋದಿಜಿಯವರು ಬಂದಾಗ ಯಾವ ರೀತಿ ಸ್ವಾಗತ ಮಾಡಿದ್ವಿ, ಹೂವಿನ ಮಳೆಯನ್ನ ಸುರಿಸಿ, ಅದೇ ರೀತಿ ನಾವು ಅವ್ರನ್ನ ಸ್ವಾಗತ ಮಾಡುವಂತ ಕೆಲಸವನ್ನ ಅಲ್ಲೂ ಕೂಡ ಮಾಡಬೇಕು. ಅಲ್ಲಿ ನಮ್ಮ ಜೊತೆಗೆ ಆನೇಕಲ್ನ ಕಾರ್ಯಕರ್ತರು ಬರ್ತಾರೆ, ಬೆಂಗಳೂರು ದಕ್ಷಿಣದ ಕಾರ್ಯಕರ್ತರು ಕೂಡ ನಮ್ಮೊಟ್ಟಿಗೆ ಸೇರ್ತಾರೆ. ಆದ್ರಿಂದ ತಾವೆಲ್ಲರೂ ಕೂಡ ಅಲ್ಲಿಗೆ ಬರಲೇಬೇಕು, ಮತ್ತೆ ಜನನೂ ಕರ್ಕೊಂಡ್ ಬರ್ಬೇಕು. ವಾರ್ಡ್ ಮಟ್ಟದಿಂದ ಜನನೂ ಕರ್ಕೊಂಡ್ ಬರ್ಬೇಕು. ಅಲ್ಲಿ ನಾವು ಮಿನಿಮಮ್ ನಮ್ಗೆ ಎರಡ್ ಸಾವಿರ ಸೇರಿಸ್ಬೇಕು ಅಂತ ಹೇಳಿದ್ದಾರೆ. ಅಟ್ಲೀಸ್ಟ್ ಒಂದ್ ಸಾವಿರದ ಐನೂರಕ್ಕಿಂತ ಹೆಚ್ಚು ಜನ ನಾವು ಅಲ್ಲಿ ಸೇರೋ ರೀತಿ ಆಗ್ಬೇಕಾಗಿದೆ. ಅದಕ್ಕೆ ಬೇಕಾದಂತ ಬಸ್ ವ್ಯವಸ್ಥೆಯನ್ನ ಕೂಡ ನಾವು ಮಾಡ್ತೇವೆ. ತಾವೆಲ್ಲ ದಯವಿಟ್ಟು ಆ ಬಸ್ಸುಗಳ ಮೂಲಕ ಆ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ.